ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ಇವತ್ತು ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರೇನೆಂದರೆ ಸಂಗಾತಿಯ ಆಯ್ಕೆಗೆ ಸ್ಫೂರ್ತಿಯಾಗಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಎಲ್ಲ ಮಕ್ಳಿಗೂ ಇಷ್ಟ ಆಗೋ ಟಾಪಿಕ್ ಇದು, ಎಲ್ಲ ಪೇರೆಂಟ್ಸ್ಗೂ ಕಷ್ಟ ಆಗೋ ಟಾಪಿಕ್ ಇದು. ಎಲ್ಲ ಪೇರೆಂಟ್ಸ್ ಅಂತ ಹೇಳಲ್ಲ, ಕೆಲವರಿಗೆ. ಓಕೆ, ಸಂಗಾತಿಯ ಆಯ್ಕೆಗೆ ಸ್ಫೂರ್ತಿಯಾಗಿ. ಓಕೆ, ಎಷ್ಟು ಚೆನ್ನಾಗಿದೆ ಇದು ಅಂದರೆ, ಎಗೇನ್ ಇಬ್ಬರು ಫ್ರೆಂಡ್ಸು, ಒಬ್ಬರು ಬಂದುಬಿಟ್ಟು ಒಬ್ಬರನ್ನ ಕರ್ಕೊಂಬಂದು ಪರಿಚಯ ಮಾಡಿಸಿದ್ರಂತೆ. ಇವ್ರಿಗೆ ತುಂಬ ಪರಿಚಯ ಇರೋರು. ಸರ್, ಇವರು ನನ್ನ ಸ್ನೇಹಿತರು, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ವಂತೆ, ನಾನು ಏನೆಲ್ಲ ಹೇಳೋಕ್ಕಾಗತ್ತೆ ಎಲ್ಲ ಹೇಳಾಯಿತು, ಬಟ್ ಇವರು ಅದನ್ನು ಏನು ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಸರ್, ದಯವಿಟ್ಟು ನೀವು ಅವ್ರಿಗೆ ಒಂದು ಸೊಲ್ಯೂಷನ್ ಕೊಡಿ ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡು ಹೊರಗಡೆ ಹೋದ್ರಂತೆ. ಈ ಲೇಡಿ ಕೂತ್ಕೊಂಡ್ರಂತೆ. ಅದಾದಮೇಲೆ ಹಲವಾರು ದಿನಗಳಿಂದ ಸಂತಸವನ್ನೇ ಕಾಣ್ ಕಾಣದೇ ಇರೋ ಮುಖದ ಥರ ಇತ್ತಂತೆ ಆ ಲೇಡಿ. ಗೊತ್ತಾಗ್ತಿತ್ತಂತೆ ನಿದ್ರೆ ಇಲ್ಲ, ಟೆನ್ಷನಲ್ಲಿದ್ದಾರೆ ಅಂತ. ಏನು ಹೇಳಿ ನಿಮ್ಮ ಪ್ರಾಬ್ಲಮ್ಮು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ತಕ್ಷಣ ಅವರ ಅಳಕ್ಕೆ ಶುರು ಮಾಡಿಬಿಟ್ಟು, ಏನಂತ ಹೇಳಿ ಸರ್, ನನ್ನ ಮಗಳ ಭವಿಷ್ಯವನ್ನು ಜ್ಞಾಪನ ಜ್ಞಾಪಿಸ್ಕೊಂಡ್ರೆ ನನಗೆ ಭಯ ಆಗ್ತಾಯಿದೆ, ಆ ಭಯದಲ್ಲಿ ನಿದ್ರೆ ಬರೋದೇ ಇಲ್ಲ ಅಂತ ಹೇಳಿ ಸೀರೆ ಸೆರಗನ್ನು ಬಲಗೈಯಲ್ಲಿ ಸುತ್ಕೊಂಡು ಭಯದಲ್ಲೇ ಕೂತಿದ್ರಂತೆ. ಆಯಿತು, ಏನಮ್ಮ ನಿಮ್ಮ ಮಗಳಿಗೆ ಏನಾಯಿತು, ಏನು ಮಾಡ್ಕೊಂಡಿದ್ದಾಳೆ ಅವಳು ಅಂತ ಕೇಳಿದ್ರಂತೆ. ಸ್ವಲ್ಪ ವಿವರಿಸಿ ಹೇಳಿ ಅಂತ ಇವ್ರು ಹೇಳಿದ್ರಂತೆ, ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಸರ್, ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಹೇಳಿ ಮನೆಯವರ ವಿರೋಧವನ್ನು ಕಟ್ಕೊಂಡು, ನಮ್ಮ ಮನೇಲಿ ಎಲ್ಲರೂ ಬೇಡ ಅವಳಿಗೆ ಓದಿಸೋದು ಅಂದರೂ ಕೂಡ ನಾನು ಹಠ ಮಾಡಿ ಅವಳಿಗೆ ಓದಿಸ್ಬೇಕು ಅಂತ ಹೇಳಿ ನಾನು ಅವಳಿಗೆ ಓದ್ಸೋಕ್ಕೆ ಕರ್ಕೊಂಡು ಬಂದು ಇಲ್ಲಿ ಓದಿಸಿದ್ರೆ ಇವಾಗ ಒಳ್ಳೆ ಕೆಲಸದಲ್ಲಿದ್ದಾಳೆ, ಓದು ಮುಗೀತು, ಒಳ್ಳೆ ಕೆಲಸನೂ ಸಿಕ್ಕಿದೆ ಸರ್. ಆದರೆ ಮದುವೆ ಮಾಡ್ಕೋ ಅಂತ ಅಂದರೆ ಅವಳು ಮಾಡ್ಕೊಳ್ಳಲ್ಲ ಅಂತ ಇದ್ದಾಳೆ. ಯಾಕೆ ಅಂತ ಒತ್ತಾಯ ಮಾಡಿ ಕೇಳಿದ್ರೆ ಹೇಳ್ತಾ ಇದ್ದಾಳೆ, ಅವಳು ಬೇರೆ ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ ಅಂತ.
ಸೊ ಈಗ ಆ ಮದುವೆ ಆಗೋದನ್ನು ನಾನು ನಾನು ಅವನ್ನೇ ಮದುವೆ ಆಗೋದು ಅಂತ ಹೇಳಿ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾಳೆ ಸರ್. ನಾವು ಊರಿನಲ್ಲಿ ಒಳ್ಳೆಯ ಮನೆ ತಂದವರು, ಗೌರವ ಇದೆ, ಪ್ರಾಣಕ್ಕಿಂತ ನಮಗೆ ಮರ್ಯಾದೆನೇ ಮುಖ್ಯ, ಆ ಥರ ಬದುಕಿದ್ದೀವಿ. ಈಗ ಇವಳು ಈ ರೀತಿ ಮಾಡಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ ಸರ್ ಅಂತ ಅಳಕ್ಕೆ ಶುರು ಮಾಡಿದ್ರಂತೆ. ಆಗ ಡಾಕ್ಟ್ರು ಕೇಳಿದ್ರಂತೆ, ಅವಳಿಷ್ಟಪಟ್ಟ ಹುಡುಗ ಸರಿ ಇಲ್ವಾ, ಅವನನ್ನು ನೀವು ನೋಡಿ ಮಾತಾಡ್ಸಿದ್ದೀರಾ ಅಂತ ಕೇಳಿದ್ರಂತೆ. ಅಯ್ಯೋ, ಅವನು ಹೇಗಿದ್ರೆ ನಮಗೇನು ಸರ್, ಮುಖ್ಯವಾಗಿ ಅವನು ನಮ್ಮ ಜಾತಿ ಅಲ್ಲ ಅಂತ ಹೇಳಿದ್ರಂತೆ. ಅವಾಗ ನಮ್ಮ ಯಜಮಾನ್ರಿಗೆ ಊರಲ್ಲಿ ಎಲ್ಲರೂ ಗೌರವ ಕೊಡ್ತಾರೆ ಸರ್, ಎಲ್ಲ ದೇವಸ್ಥಾನದ ಊರಿನ ಪ್ರಮುಖ ಪೂಜಾ ಕಾರ್ಯಗಳಲ್ಲಿ ಅವರಿರಲೇಬೇಕು, ಅಂಥವರು ಅಂಥವರ ಮಗಳು ಪ್ರೀತಿ ಪ್ರೇಮ ಅಂತ ಮಾಡಿ ಬೇರೆ ಜಾತಿಯವ್ರನ್ನ ಮದುವೆ ಆದರೆ ಏನಾಗಬಹುದು, ನನ್ನ ಗಂಡ ಮೊದಲು ನನ್ನನ್ನು ಸಾಯಿಸ್ಬಿಡ್ತಾರೆ ಸರ್, ಅವ್ರು ಯಾವಾಗಲೂ ಮಗಳನ್ನು ಹೆಚ್ಚು ಓದಿಸ್ಬೇಡ ಅಂತ ಹೇಳ್ತಾನೆ ಇದ್ದರು, ನನ್ನ ಒತ್ತಾಯಕ್ಕೆ ಮಗಳನ್ನು ಓದೋಕ್ಕೆ ಬೆಂಗಳೂರಿಗೆ ಕಳಿಸಿದ್ದೆ ಸರ್, ಇವಳು ನೋಡಿದ್ರೆ ಓದೋಕ್ಕೆ ಹೋಗಿ ಈ ಹಾಳು ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅವರಿಗೆ ವಿಷಯ ತಿಳಿದ್ರೆ ನಾನು ಖಂಡಿತ ಏನಾದರೂ ಒಂದು ಅನಾಹುತ ಮಾಡೇ ಮಾಡ್ತಾರೆ ಅಂತ ಅದನ್ನು ನೆನಪು ಮಾಡ್ಕೊಂಡ್ರೇ ನನಗೆ ನಿದ್ದೆ ಬರ್ತಾ ಇಲ್ಲ ಸರ್ ಅಂತ ಹೇಳಿ ಇವ್ರು ಎಕ್ಸ್ಪ್ಲೈನ್ ಮಾಡಿದ್ರಂತೆ ಇವರ ನೋವಿಗೆ ಕಾರಣ ಏನು ಅಂತ. ಆಗ ಡಾಕ್ಟ್ರ್ ಹೇಳಿದ್ರಂತೆ, ಅಷ್ಟ್ಯಾಕೆ ಭಯ ಪಡ್ತೀರಾ, ನಿಮ್ಮ ಮಗಳು ಇಷ್ಟಪಟ್ಟಿರುವ ಹುಡುಗನ ಒಮ್ಮೆ ನೀವು ನೋಡಿ ಭೇಟಿಯಾಗಿ, ಒಂದು ವೇಳೆ ನಿಮಗೂ ಒಪ್ಪಿಗೆಯಾದರೆ ಗಂಡನನ್ನು ಒಪ್ಪಿಸಿ ಅಂತ ಹೇಳಿದ್ರಂತೆ. ಆಗ ಮತ್ತೆ ಇವಳು ಹೇಳಿದ್ಲಂತೆ, ಅಯ್ಯೋ ಅದು ಅಷ್ಟು ಸುಲಭ ಅಲ್ಲ ಸರ್, ನೀವು ಅಂದ್ಕೊಂಡಂಗೆ ಅವರು ಯಾವ ಲೆವೆಲ್ಗೆ ಅಂತಂದರೆ ವಿಷಯ ತಿಳಿದ್ರೆ ಒಂದೋ ನಾನು ಅಥವಾ ನನ್ನ ಮಗಳು ಇಬ್ಬರಲ್ಲಿ ಒಬ್ಬರ ಜೀವ ಗ್ಯಾರಂಟಿ ಹೋಗುತ್ತೆ, ಇಲ್ಲವೇ ನಮ್ಮ ಜಿ ಇಲ್ಲ ಅಂತಂದರೆ ನಮ್ಮ ಜೀವನಕ್ಕೆ ಏನಾದರೂ ಏನು ನಮ್ಮ ಲೈಫ್ಗೆ ಏನಾದರೂ ಅಪಾಯ ಮಾಡಿಬಿಡ್ತಾರೆ. ಅವರ ಮಾತಿಗಿಂತ ಕೈಕಾಲುಗಳು ಕೆಲಸ ಮಾಡುತ್ತೆ ಸರ್, ಅವ್ರ ಜೊತೆ ಇಪ್ಪತ್ತೈದು ವರ್ಷಗಳಷ್ಟು ನಾನು ಅನುಭವಿಸಿ ಸಾಕಾಗೋಗಿದೆ, ಮಗಳಿಗೆ ಯಾವುದೇ ತೊಂದರೆ ಆಗದೇ ಇದ್ದರೆ ಸಾಕು ಅಂತ ಅನ್ನಿಸ್ತಾ ಇದೆ ಅಂತ. ಆಗ ಮತ್ತೆ ಡಾಕ್ಟ್ರು ಕೇಳಿದ್ರಂತೆ, ಯಾಕಮ್ಮ ನೀವು ನಿಮ್ಮ ಗಂಡನ ಜೊತೆ ಖುಷಿಯಾಗಿರಲಿಲ್ವಾ ಅಂತ. ಅವಾಗ ಹೇಳಿದಾಗ ಅವ್ರು ಹೇಳಿದ್ರಂತೆ, ನನ್ನ ಕತೆ ಯಾಕೆ ಸರ್, ಅರ್ಧ ವಯಸ್ಸು ಕಳೆದ್ಬಿಟ್ಟಿದೆ, ಇವ್ರ ಕೋಪ ಜಾಸ್ತಿ, ಮನೆಯಲ್ಲಿ ಅವ್ರದ್ದೇ ಕೊನೆ ಮಾತು, ಹೆಂಡತಿ ಮಕ್ಕಳು ಅವ್ರು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂತ ಅಂದರೆ ಯಾರನ್ನೂ ನೋಡಲ್ಲ, ಎದುರುತ್ರ ಏನಾದರೂ ಕೊಟ್ಟರೆ ಒಂದು ಒದೆ ಬೀಳ್ತಾ ಇರೋದೆ ಅಥವಾ ಮುಗಿಸೇ ಬಿಡ್ತಾರೆ, ಅಷ್ಟು ಲೆವೆಲ್ಗೆ ಇವ್ರಿಗೆ ಕೋಪ ಇದೆ ಅಂತ. ಆಗ ಡಾಕ್ಟರ್ ಹೇಳಿದ್ರಂತೆ, ಈಗ ನೀವೆಲ್ಲ ಕೇಳಿಸ್ಕೊಳ್ಳಿ ನೋಡಮ್ಮ, ನೀವು ತಿಳಿಸಿದಂತೆ ನಿಮ್ಮ ಮನೆಯವರು ಕೋಪಿಷ್ಟ ವ್ಯಕ್ತಿ, ಬಹುಶಃ ಪದೇ ಪದೇ ಮನೆಯಲ್ಲಿ ಜಗಳಗಳು ಗಲಾಟೆಗಳು ನಡೆಯುವುದನ್ನು ನಿಮ್ಮ ಮಗಳು ನೋಡುತ್ತಲೇ ಬೆಳೆದಿದ್ದಾಳೆ. ತಂದೆಯ ಪ್ರೀತಿ ಮಮತೆ ಸಿಗದ ಹೆಣ್ಣು ಮಕ್ಕಳು ಆ ಗುರುತಿಸುವಿಕೆ ಪ್ರೀತಿ ಮಾನ್ಯತೆಯನ್ನು ಹೊರಗಡೆ ಹುಡುಕಲು ಹೋಗಿ ಪ್ರೀತಿ ಪ್ರೇಮಗಳಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅದಕ್ಕೆ ಪರೋಕ್ಷವಾಗಿ ತಂದೆ ತಾಯಿಗಳೇ ಕಾರಣ ಆಗ್ತಾರೆ. ಓಕೆ, ಅಂದರೆ ಆ ಮಗು ಹುಟ್ಟಿದಾಗಿಂದಾನು ಇವ್ರ ಜಗಳಗಳನ್ನ ನೋಡಿ ನೋಡಿ ನಾವು ಹೇಳ್ತೀವಿ ಗೊತ್ತಾ, ನೀನು ಯಾಕೆ ಅಪ್ಪನ ಕಷ್ಟ ಗೊತ್ತಾಗ್ತಿಲ್ವಾ ನಿನಗೆ, ಅಮ್ಮನ ಕಷ್ಟ ಗೊತ್ತಾಗ್ತಿಲ್ವಾ ನಿನಗೆ, ಯಾಕೆ ನೀನು ಹಿಂಗೆ ಮಾಡ್ತೀಯಾ ಅಂತ. ಯಾವಾಗ ಮನೆಯಲ್ಲಿ ಜ್ಞಾನದ ಜೊತೆ ಸ್ವಾತಂತ್ರ್ಯನ ಕೊಟ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ, ಆ ಮನೆಗಳಲ್ಲಿ ಮಕ್ಕಳು ಮೊದಲು ಪ್ರೀತಿ ಮಾಡಲ್ಲ, ಮಾಡಿದ್ರು ತಂದೆ ತಾಯಿಗೆ ಹಾನಿ ಆಗದೇ ಇರೋ ಥರ ಅದಕ್ಕೆ ಏನು ಬೇಕು ಆ ವ್ಯವಸ್ಥೆ ಮಾಡ್ತಾರೆ. ಓಕೆ, ಯಾರ ಮನೇಲಿ ಈ ಥರ ಗಲಾಟೆ ಆಗಿರುತ್ತೆ, ನಮ್ಮಪ್ಪನ ಮರ್ಯಾದೆ ಹೋಗಲಿ ಅನ್ನೋ ಥರನೂ ಸಬ್ಕಾನ್ಷಿಯಸಲ್ಲಿ ಕುತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇಷ್ಟೆಲ್ಲ ನಂಗೆ ಪ್ರಾಬ್ಲಮ್ ಕೊಟ್ಟಿದ್ದಾರಲ್ಲ, ಅನ್ಭವಿಸ್ಲಿ ಅವರು, ವಾಪಸ್ ಏನೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಈ ಥರ ಆದರೂ ಅವ್ರ ಮರ್ಯಾದೆ ಹೋಗಲಿ ಅಂತ. ಈ ಥರ ಎಲ್ಲ ದ್ವೇಷ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ಸು ಇದೆ. ಅಂದರೆ ಮಕ್ಳಿಗೆ ಯಾಕೆ ತಂದೆ ತಾಯಿ ಪ್ರೀತಿ ಅರ್ಥ ಆಗಲ್ಲ ಅಂದರೆ, ಪ್ರೀತಿ ಅರ್ಥ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳೋದಲ್ಲ, ಅವರಿಗೆ ನಾವು ತೋರಿಸೋ ರೀತಿಯಲ್ಲೇ ನಮ್ಮ ಮೇಲೆ ಪ್ರೀತಿ ಬರಬೇಕು. ನೀವು ನಂಗೆ ಪ್ರೀತಿ ಕೊಡಿ ಪ್ರೀತಿ ಕೊಡಿ ಅಂತ ಹೇಳ್ಕೊಂಡು ನೀವು ಹಿಂಸೆ ಕೊಡ್ತಾ ಇದ್ರೆ ಅವ್ರು ಹೆಂಗೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ? ನೀವು ಅವ್ರಿಗೆ ರೆಸ್ಪೆಕ್ಟ್ ಮಾಡಿದ್ರೆ ತಾನೇ ಅವ್ರು ನಿಮ್ಮನ್ನು ರೆಸ್ಪೆಕ್ಟ್ ಮಾಡೋದು. ನೀವು ಅವ್ರನ್ನ ಎಷ್ಟು ಏನು ಗೌರವಿಸ್ತೀರಾ, ನೀವು ಅವ್ರನ್ನ ಎಷ್ಟು ಫ್ರೀಡಮ್ ಕೊಡ್ತೀರಾ, ಅಷ್ಟೇ ನಿಮಗೆ ವಾಪಸ್ ಸಿಗುತ್ತೆ. ನೀವು ಹೆಂಗಿರ್ತೀರ ಅವ್ರು ಹಂಗಿರ್ತಾರೆ ಅಲ್ವಾ? ಸೊ ಹಾಗೆ ಇದಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೀತಿ ಪ್ರೇಮಗಳಲ್ಲಿ ಸಿಲ್ಕೊಳ್ಳೋದು ಈ ಥರ ವ್ಯಕ್ತಿಗಳೇ. ಸಿ ಸಮ್ಟೈಮ್ಸ್ ಏನಾಗುತ್ತೆ, ಎಲ್ಲ ಚೆನ್ನಾಗಿ ಮಾಡಿದ್ರು, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ರು ಕೂಡ ಪ್ರೀತಿ ಪ್ರೇಮಕ್ಕೆ ಬೀಳೋ ಅಂತ ಮಕ್ಕಳಿದ್ದಾರೆ. ಅವರಲ್ಲಿ ಏನಿರುತ್ತೆ ತಲೆಯಲ್ಲಿ ಅಂದರೆ, ನಾನು ಕೆಟ್ಟ ನಿರ್ಧಾರ ತಗೊಳ್ಳಲ್ಲ, ನಮ್ಮಪ್ಪ ಅಮ್ಮ ನಮ್ಮನ್ನು ಒಪ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ಅವ್ರು ಪ್ರೀತಿ ಮಾಡ್ತಾರೆ. ಇಂಡೈರೆಕ್ಟಾಗಿ ನೋಡೋದಾದರೆ ತಂದೆ ತಾಯಿ ಮೇಲಿರುವಂತಹ ನಂಬಿಕೆ ಕೂಡ ಪ್ರೀತಿ ಮಾಡ್ತಾರೆ. ಆದರೆ ನಾವಿಲ್ಲಿ ನೋಡಬೇಕಾಗಿರೋದು ನಮ್ಮ ಮಕ್ಕಳು ಯಾರ ಜೊತೆ ಖುಷಿಯಾಗಿರ್ತಾರೆ ಅಂತ, ಯಾವ ಜಾತಿ ಧರ್ಮ ಅಂತ ಅಲ್ಲ. I am sorry, ನಿಮ್ಗೆ ಹರ್ಟ್ ಆಗ್ತಾ ಇದ್ದರೆ ಯಾರಿಗಾದರೂ ದಯವಿಟ್ಟು ಕ್ಷಮಿಸಿ, ಬಟ್ ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ. ರೀಸೆಂಟಾಗಿ ನನಗೆ ಒಂದು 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 ಕಪಲ್ ಜೊತೆ ಮಾತಾಡಬೇಕಾದ್ರೆ, ಸಿ ಅರೇಂಜ್ ಮ್ಯಾರೇಜು ಒಂದೇ ಜಾತಿನೇ, ಬಟ್ ತುಂಬ ಸಫರ್ ಆಗ್ತಾ ಇದ್ದಾರೆ. ಓಕೆ, ಸೊ ಅದಾದ ಮೇಲೆ ಅವ್ರ ತಂಗಿಗೆ ಅದು ನೋಡಿ ಬೇಡ ಅಂತ ಅನಿಸಿ ಲವ್ ಮಾಡಿಕೊಂಡು ಬೇರೆಯವ್ರನ್ನ ಮದುವೆ ಆಗಿದ್ದಾರೆ. ಸುಮಾರು ವರ್ಷದಿಂದ ಅವ್ರು ಏನು ಸಫರ್ ಆಗ್ತಾ ಇದ್ದಾರೆ, ಫುಲ್ ಒದೆಗಳು, ಅಷ್ಟು ಅವ್ರಿಗೆ ಏನು ನೋವಾಗಿದೆ ಅವ್ರ ಅಕ್ಕಗೆ. ತಂಗಿ ಈ ಅರೇಂಜ್ ಮ್ಯಾರೇಜ್ ಬೇಡ ಅಪ್ಪ ನೋಡಿರೋದು ಅಂತ ಹೇಳಿ ಬೇರೆ ಜಾತಿ ಹುಡುಗನ ಪ್ರೀತಿಸಿದ್ದಾರೆ. ಅವ್ರ ಅಪ್ಪ ಅಮ್ಮ ಫುಲ್ ಪ್ರೆಷರು. ನನಗೆ ಕ್ಲಾಸಲ್ಲಿ ನಾನು ಅವ್ರಿಗೊಂದು ಮಾತು ಹೇಳಿದೆ, ಅಂದರೆ ಲೈಕ್ ಸುಮ್ಮನೆ ಹೇಳಿದೆ, ಸರಿ ನೀವೇ ನೋಡಿ ಮಾಡಿದಂಥ ನಿಮ್ಮದೇ ಜಾತಿಯಲ್ಲಿ ಹುಡುಗನ ಹುಡುಕಿ ಮದುವೆ ಮಾಡಿದ್ರಿ ಅಲ್ವಾ, ನಿಮ್ಮ ಮೊದಲನೇ ಮಗಳ ಲೈಫ್ ಚೆನ್ನಾಗಿದೆಯಾ ಅಂತ. ಇಲ್ಲ ಅಂದರು. ಈಗ ಹಾಗಿದ್ರೆ ನಿಮ್ಮ ಮರ್ಯಾದೆ ಹೋಗ್ತಾ ಇಲ್ವಾ, ಮಗಳ ಜೀವನ ನೀವು ಹಾಳು ಮಾಡಿಲ್ವಾ, ಮಗಳ ಕಣ್ಣಲ್ಲಿ ನೀವು ವಿಲನ್ ಆಗಿಲ್ವಾ? ಪ್ರಪಂಚದ ಕಣ್ಣಲ್ಲಿ ನಾವು ಕೆಟ್ಟವರಾದರೂ ಪರವಾಗಿಲ್ಲ, ನಮ್ಮ ಮಕ್ಕಳ ಕಣ್ಣಲ್ಲಿ ನಾವು ಕೆಟ್ಟವರಾಗ್ಬಿಟ್ರೆ ಹೇಗೆ ಹೇಳಿ ನೋಡೋಣ. ಈ ರೀತಿ ಅವ್ರಿಗೆ ಸ್ವಲ್ಪ ಅರ್ಥ ಮಾಡಿಸಿದ ಮೇಲೆ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು. ಸೊ ಲವ್ ಮ್ಯಾರೇಜ್ ಆಯಿತು, ಮದುವೆ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಆ್ಯಂಡ್ ಅವ್ರ ಪೇರೆಂಟ್ಸ್ ಹೇಳ್ತಾಯಿದ್ರು, ನಿಮ್ಮ ಮಾತು ಕೇಳಿ ಅವತ್ತು ಅವ್ರನ್ನ ಮದುವೆ ಮಾಡಿದ್ದಕ್ಕೆ ಇವತ್ತು ಚೆನ್ನಾಗಿದ್ದಾರೆ. ಈಗ ಅವ್ರ ಮದುವೆ ಆಗಿ ಅವರಿಬ್ಬರು ಇರೋ ರೀತಿ ಅಥವಾ ಅವರಿಬ್ಬರು ತೊಗೊಳ್ಳೋ ಜವಾಬ್ದಾರಿಗಳು, ಮನೆ ನೋಡ್ಕೊಳ್ಳೋದನ್ನೆಲ್ಲ ನೋಡಿ ನಮ್ಮ ಮೊದಲನೇ ಅಳಿಯ ಕೂಡ ಒಳ್ಳೆಯವರಾಗ್ತಾ ಇದ್ದಾರೆ ಅಂತ ಹೇಳಿದ್ರು. ಸಿ ತುಂಬ ನಮ್ಮ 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 ಸೋ ಸಮಾಜಕ್ಕೆ ಖಂಡಿತ ತಲೆಬಾಗೋಣ, ಸಮಾಜದ ಸಿಸ್ಟಮ್ನ ನಾವು ತಲೆಬಾಗೋಣ. ಆದರೆ ಸಮಾಜ ಮನುಷ್ಯರು ಸೃಷ್ಟಿ ಮಾಡ್ಕೊಂಡಿರೋ ಕೆಲವು ನಿಯಮಗಳು ಹಾಗೆ ಫಾಲೋ ಮಾಡಬೇಕು ಅಂತ ಇಲ್ಲ. ಇದನ್ನು ನಾವು ಮೆಚುರಿಟಿಯಿಂದ ಅರ್ಥ ಮಾಡ್ಕೊಳ್ಳೋಣ. ಪ್ರೀತಿ ಆ್ಯಂಡ್ ಸೇವೆ ಇವೆರಡಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಡಬೇಕು. ಹ್ಯುಮ್ಯಾನಿಟಿ, ಮಾನವೀಯತೆಗೆ ಫಸ್ಟ್ ಪ್ರಿಯಾರಿಟಿ ಕೊಡೋಣ, ಮಿಕ್ಕಿದೆಲ್ಲ ನೆಕ್ಸ್ಟ್.
ಯಾರು ಈ ಥರ ಇರ್ತಾರೆ ಅವ್ರು ಯಾವತ್ತೂ ಖುಷಿಯಾಗಿರ್ತಾರೆ, ಇನ್ನೊಬ್ಬರನ್ನು ಖುಷಿಯಾಗಿಟ್ಕೋತಾರೆ. ಓಕೆ, ಸೊ ಅದನ್ನು ಹೇಳಿದ ಮೇಲೆ ಇವ್ರಿಗೆ ಅರ್ಥ ಆಯ್ತಂತೆ. ಇದನ್ನು ನೋಡಿದ ಮೇಲೆ ಪರೋಕ್ಷವಾಗಿ ತಂದೆ ತಾಯಿಗಳೇ ಕಾರಣ ಆಗಿರ್ತಾರೆ. ಪೋಷಕರು ಮತ್ತು ಮಕ್ಕಳ ನಡುವೆ ಕಮ್ಯುನಿಕೇಷನ್ ಗ್ಯಾಪ್ ಇರುತ್ತೆ. ಯಾವ ವಿಷಯವನ್ನು ತಂದೆ ತಾಯಿಗೆ ತಿಳಿಸಲ್ಲ ಅವರು. ಪೋಷಕರಿಗೆ ವಿಷಯ ತಿಳಿಯುವ ಹೊತ್ತಿಗೆ ತಡವಾಗಿಬಿಟ್ಟಿರುತ್ತೆ. ವಿಷಯ ತಿಳಿದ ಮೇಲೆ ಪೋಷಕರು ತಾಳ್ಮೆಯಿಂದ ವಿಚಾರವನ್ನು ಪರಿಶೀಲಿಸಬೇಕು. ಅದಕ್ಕೆ ಹೋಗದೆ ಮಕ್ಕಳಿಗೆ ತಪ್ಪು ಅಂತ ಹೇಳ್ಬಿಡ್ತಾರೆ. ನೀವು ಕಷ್ಟನೋ ಸುಖನೋ ಗಂಡನ ಜೊತೆ ಇರೋದು ಶ್ರೇಷ್ಠ ಅಂತ ನೀವು ಹೊಂದ್ಕೊಂಡಿರ್ಬೋದು. ಆದರೆ ಅದು ತಿಳಿದ ನಿಮ್ಮ ಮಗಳು ನಿಮಗಿಷ್ಟು ನೋವು ಅನುಭವಿಸ್ಕೊಂಡು ಅದೇ ನೋವು ನನಗ್ಯಾಕೆ ಅನುಭವಿಸ್ಬೇಕು ಅಂತ ಅವಳು ಅವಳದೇ ಆದಂಥ ಸ್ವಂತ ನಿರ್ಧಾರವನ್ನು ತಗೊಂಡಿರ್ಬೋದು. ಹೆಂಡತಿ ಅಂದರೆ ಗಂಡನ ದಾಸಿಯಂತೆ ಸ್ವಾತಂತ್ರ್ಯ ಕಳ್ಕೊಂಡು ಬಿಡ್ಬೋದು ಅಂತ ಅವಳಿಗೆ ಅನ್ ಅನ್ಸಿರ್ಬೋದು. ಅದಕ್ಕೆ ತನ್ನ ಜೀವನ ಆಗಾಗಬಾರ್ದು ಅಂತ ತನ್ನಿಷ್ಟದ ಹುಡುಗನನ್ನು ಆಯ್ಕೆ ಮಾಡ್ಕೊಂಡಿರೋ ಸಾಧ್ಯತೆ ಇದೆ ಅಂತ ಬಿಡಿಸಿ ಹೇಳಿದಾಗ ಇವ್ರಿಗೆ ಅನ್ಸತ್ತಂತೆ, ಹೌದು ಸರ್, ನನ್ನ ಮಗಳು ಇದೇ ಮಾತನ್ನು ಹೇಳ್ತಾಳೆ. ಈಗ ಇವ್ರು ಹೇಳಿದ್ರಂತೆ ಡಾಕ್ಟ್ರು, ನೀವು ಚಿಂತಿಸಬೇಡಿ, ನಾನು ಇನ್ನೊಮ್ಮೆ ನಿಮ್ಮ ಮನೆಯವರು ಹಾಗೂ ನಿಮ್ಮ ಮಗಳನ್ನು ಒಂದ್ಸಲ ಕರೆಸಿ ಮಾತಾಡೋಣ ಅಂತ ಹೇಳಿದ್ರಂತೆ. ಅದಾದಮೇಲೆ ಅವ್ರು ಸಮಾಧಾನ ಮಾಡಿಕೊಂಡು, ನಿಮಗೆ ನಿಮ್ಮ ಮಗಳು ಸರಿ ಅಂತ ಅನ್ಸಿದ್ರೆ, ನಿಮ್ಮ ಮಗಳು ತೊಗೊಂಡಿರೋ ನಿರ್ಧಾರ ಸರಿ ಅನ್ಸಿದ್ರೆ, ಆ ಹುಡುಗ ಸರಿ ಇದ್ದಾನೆ ಅನ್ಸಿದ್ರೆ, ಅವ್ರ ಜೀವನ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ, ನೀವು ಹೇಗೆ ಶಕ್ತಿಯಿಂದ ಓದ್ಸೋಕೆ ಕಳಿಸಿದ್ರು ಹಾಗೆ ಓದಿಸ್ಬೋದು. ಆ್ಯಂಡ್ ನಾವು ಅಂದ್ಕೊಂಡಿದ್ದೀವಿ ಸಾಯಿಸ್ಬಿಡ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ, ಅರ್ಧ ಏಯ್ಟಿ ಪರ್ಸೆಂಟ್ ಊಹೆಲೇ ಬದುಕ್ತಾ ಇದ್ದೀವಿ. ಆ ಥರ ಅಷ್ಟೊಂದೇನು ಆಗಲ್ಲ. ಓಕೆ, ಇವತ್ತು ಯಾಕೆ ಅಪ್ಪ ಅಮ್ಮ ಮದುವೆ ಮಾಡಿರೋ ಫಿಕ್ಸ್ ಮಾಡಿಕೊಂಡು ಇನ್ನೇನು ತಾಳಿ ಕಟ್ಸೋ ಟೈಮಲ್ಲಿ ಎಸ್ಕೇಪ್ ಆಗ್ತಾರೆ ಹುಡುಗಿರು, ಅವಾಗ ಮರ್ಯಾದೆ ಹೋಗಲ್ವಾ ಅಪ್ಪ ಅಮ್ಮಂಗೆ? ಅದೇ ಥರ ನಮ್ಗೆ ಇಷ್ಟಪಟ್ಟಿರೋ ಹುಡುಗನೇ ನೀನು ಮದುವೆ ಆಗಬೇಕು ಅಂತ ಫೋರ್ಸ್ ಮಾಡಿ ಮದುವೆ ಆದಮೇಲೆ ಸೂಸೈಡ್ ಮಾಡ್ಕೊಳ್ತಾರೆ, ಅವಾಗ ಮರ್ಯಾದೆ ಹೋಗಲ್ವಾ? ಮಗಳನ್ನೇ ಕಳ್ಕೊಳ್ಳಲ್ವಾ? ಮರ್ಯಾದೆಗೋಸ್ಕರ ಪ್ರೀತಿನ ನಾವು ಬಿಟ್ಕೊಡ್ತಾ ಇದ್ದೀವಿ, ಬಟ್ ಪ್ರೀತಿಗೋಸ್ಕರ ಮರ್ಯಾದೆನ ಬಿಡಬೇಕು. I am sorry I am sorry ಯಾರಿಗಾದ್ರೂ ಹರ್ಟ್ ಆಗಿದ್ದರೆ. ಫ್ಯಾಕ್ಟ್ ಮಾತಾಡ್ತಾ ಇದ್ದೀನಿ ಆ್ಯಂಡ್ ಹ್ಯುಮ್ಯಾನಿಟಿ ಪ್ರಕಾರ ಮಾತಾಡ್ತಿದ್ದೀನಿ ಅನ್ನೋದಷ್ಟೇ ನನ್ನ ಕನ್ಸರ್ನ್ ಆಗಿದೆ. ಸೊ ಆ ದೃಷ್ಟಿಯಲ್ಲಿ ನೋಡೋಕ್ಕೆ ಸಾಧ್ಯವಾದವ್ರಿಗೆ ನನ್ನ ಮಾತು ಅರ್ಥ ಆಗುತ್ತೆ. ಸೊ ನಿಮ್ಮ ನಿಮ್ಮ ಮಕ್ಕಳುಗಳನ್ನು ಜ್ಞಾನದಿಂದ ಬೆಳೆಸಿ, ಮತ್ತೆ ಹೇಳ್ತಾ ಇದ್ದೀನಿ, ಜ್ಞಾನದಿಂದ ಬೆಳೆಸಿ, ನಿಜವಾದ ಪ್ರೀತಿಯಿಂದ ಬೆಳೆಸಿ, ನಿಷ್ಕಲ್ಮಶವಾದ ಪ್ರೀತಿಯಿಂದ ಬೆಳೆಸಿ, ಭಗವಂತ ನಮಗೆ ಕೊಟ್ಟಿರೋ ಜವಾಬ್ದಾರಿ ಅಂತ ಬೆಳೆಸಿ, ಆಗ ಎಲ್ಲವೂ ಚೆನ್ನಾಗಿರುತ್ತೆ. ಏನು ಅರ್ಥ ಆಯಿತು ನೀವು ಕಮೆಂಟ್ ಮಾಡಿ. ಅನ್ನೋದಕ್ಕೆ ಮುಂಚೆ ಒಬ್ಬ ತಂದೆ ತನ್ನ ಮಕ್ಕಳಿಗೆ ನೀಡಬಹುದಾದ ಅತ್ಯುತ್ತಮ ಉಡುಗೊರೆ ಅಂದರೆ ಅವರ ತಾಯಿಯನ್ನು ಪ್ರೀತಿಸೋದು. ನಮ್ಮ ಮಕ್ಕಳಿಗೆ ನಾವು ಕೊಡುವಂಥ ಬೆಸ್ಟ್ ಗಿಫ್ಟ್ ಯಾವುದು ಒಬ್ಬ ತಂದೆಯಾಗಿ ಅಂದರೆ, ನೀವು ನಿಮ್ಮ ಹೆಂಡತಿಯನ್ನು ಎಷ್ಟು ಪ್ರೀತಿಸ್ತೀರಾ, ಎಷ್ಟು ಗೌರವಿಸ್ತೀರಾ, ಅದೇ ನೀವು ನಿಮ್ಮ ಮಕ್ಕಳಿಗೆ ಕೊಡುವಂತಹ ಒಂದು ಬೆಸ್ಟ್ ಗಿಫ್ಟ್. ಸ್ಪೆಷಲಿ ಹೆಣ್ಮಕ್ಳಿಗೂ ಗಂಡು ಮಕ್ಕಳಿಗೂ ಇಬ್ರಿಗೂ ಇದು ಅನ್ವಯಿಸುತ್ತೆ. ಏನರ್ಥ ಆಯಿತು? ಕಮೆಂಟ್ ಮಾಡಿ. Thank you.